ನಾನು ಇವತ್ತು ನಿಮಗೆ ಇನ್ನೊಂದು ರೀಸನ್ ಕೊಡ್ತೀನಿ why you should follow my channel. ಇದು ಪಟಾಯದಲ್ಲಿ ಒಂದು ಎಕ್ಸ್ ಬ್ಯೂಟಿಫುಲ್ ಪ್ಲೇಸ್ ಇದೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಂತ ನನಗೆ ಗೊತ್ತಿರಲಿಲ್ಲ, ಆಯಿತಾ? ಬಂದುಬಿಟ್ಟೆ, ಏನಿದೆ ಇರಲಿ ಬಿಡು ಅಂತ ಬಂದುಬಿಟ್ಟೆ. ಇದೇ ರೂಟಲ್ಲಿ ನಿಮಗೆ ಪಟಾಯ ಫ್ಲೋಟಿಂಗ್ ಮಾರ್ಕೆಟ್ ಇದೆ, ಟೈಗರ್ ಪಾರ್ಕ್ ಇದೆ, ಅದನ್ನು ನೋಡ್ಕೊಂಡು ಹೋಗ್ಬಿಟ್ಟಿದ್ದೆ ಒಂದು ಟೈಮು. ಇಲ್ಲೊಂದು ಇತ್ತಲ್ಲ, ಏನಿದು ಅಂತ ನೋಡೋಕ್ಕೆ ಮತ್ತೆ ಅದೇ ರೂಟಲ್ಲಿ ಬಂದು ಅದಕ್ಕೆ extra taxi up and down ಸಾವಿರ ರೂಪಾಯಿ ಕೊಟ್ಟು, I didn't care about it. I came ಏನೋ ಬೈಕಲ್ಲಿ ಬಂದುಬಿಟ್ಟೆ, ಆಯಿತಾ? ಬಂದುಬಿಟ್ಟು I am gonna show you what is this place ಅಂದ್ಬಿಟ್ಟು. It's called Nong Nooch Garden ಅಂತ. It is they claim it to be one of the top ten gardens in the world as such. ಹೇಗಿದೆ ಏನು ಅಂತ ನನಗೆ ಒಳಗಡೆ ಗೊತ್ತಿಲ್ಲ. And there are lot of good things, there are two important bad things. Look at the elephants and all that. ಎಲ್ಲ ಫುಲ್ ಆರ್ಕಿಟೆಕ್ಚರ್ ಇಲ್ಲಿ ಮಾಡಿದಾರಲ್ಲ, the way they've done it is beautiful. ನಂಗೆ ಒಳಗೆ ಹೋಗ್ತಿದ್ದಂಗೆ ಸಿ ನಿಮ್ಗೆ ಯಾವ ಫ್ರೂಟ್ಸ್ ಬೇಕು ಇವನ್ನ ಆ ಥರದ್ದೆಲ್ಲ ಡಿಸೈನ್ ಮಾಡಿ ಇಟ್ಟುಬಿಟ್ಟಿದ್ದಾರೆ. It is ಏನು ಗೊತ್ತಾ, you you want to pinpoint and say that is pineapple, this is guava, this banana, that is corn. You know it is it's kind of a thrill for you. Thrill is just that somebody who wants to see this. See, this looks like all ನಿಮಗೆ ಫ್ಲವರ್ಸ್ ಥರ ಕಾಣುತ್ತೆ. It's actually cactus, ಆಯಿತಾ? ಇಲ್ಲಿ I didn't know that they have they have farms. ಆರುನೂರು ಬಾಟ್ ಕೊಡಬೇಕು, ತಗೊಂಡು ಟಿಕೆಟ್ ಒಳಗೆ ಬರಬೇಕು, ಆಯಿತಾ? ನಾನು ವಾಕಿಂಗ್ ತೊಗೊಂಡೆ, ಟ್ರಾಪಿಕಲ್ ಗಾರ್ಡನ್ ನಾನು ವಾಕಿಂಗ್ ತೊಗೊಂಡೆ. ನೀವು ಬಸ್ಸಲ್ಲಿ ಹೋಗ್ಬೋದು, ಏಯ್ಟ್ ಹಂಡ್ರೆಡ್ ಬಾಟ್ ಆಗುತ್ತೆ, ಜಸ್ಟ್ ಟೂ ಹಂಡ್ರೆಡ್ ಬಾಟ್ ಅಂದರೆ five hundred rupees difference, but I said I want to go for walking. ಯಾಕಂದರೆ ವಾಕಿಂಗಲ್ಲಿ ಹೋದರೆ ನಿಮಗೆ you can do what you want. Even it is six hundred acre property, it's huge to capture it, ಆಯಿತಾ? ವಾಕ್ ಮಾಡೋಕೆ ಸುಸ್ತಾಗುತ್ತೆ ಇನ್ this heat ಅನ್ನೋ ಗೊತ್ತಿದ್ರು. ಲುಕ್ ಅಟ್ this cactus ಎಲ್ಲ, ಇದೆಲ್ಲ ಬದುಕಿರೋ ಕ್ಯಾಕ್ಟಸ್, ಆಯಿತಾ? ಐವ್ ನೆವರ್ ಸೀನ್ ಈ ಥರ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಆಗಿರೋ ಕ್ಯಾಕ್ಟಸ್. ಉದ್ದಕ್ಕಿರೋದು ಮೇಲ್ಗಡೆ ಒಂದು ಕಾಣುತ್ತಾ ಉದ್ದಕ್ಕೂ, ಇದೆಲ್ಲ ಒಂದ್ರ ಮೇಲೆ ಒಂದೊಂದು ಸ್ಟ್ಯಾಕಪ್ ಮಾಡಿದರೆ, but everything is alive, everything is alive and it is not dead, ಆಯಿತಾ? It is not artificial, it is very much very much living thing as such. Okay, so so ನಾನು ಬಸ್ ಬೇಡ, ನಡ್ಕೊಂಡು ಹೋಗೋದು ಅಂತ ತೊಗೊಂಡ್ಬಿಟ್ಟೆ. ಆಮೇಲೆ ತಿಳಿದು ಬಂತು ದಟ್, ಆಯಿತಾ, ಸಿ ನಿಮಗೆ ನೀವು ಪ್ರೊಟೆಕ್ಟ್ ಮಾಡ್ಕೊಬೋದು. You can take water, hat ತೊಗೊಳ್ಬೋದು, ಎಲ್ಲ ತೊಗೊಳ್ಬೋದು. That is not a problem. You can be hydrate yourself, that is not a problem. Look at all this ಯಾರ್. ನೋಡಿ ಯಾವ ಥರ you know they maintain it. This is what you will want to love, okay? But ಆಮೇಲೆ ತಿಳಿದು ಬಂತು ದಟ್ ಬಸ್ಸಲ್ಲಿ ಹೋಗೋರಿಗೆಲ್ಲ ಏನು ಗೊತ್ತು, ತುಂಬ ಸ್ಯಾಡ್ ಪಾರ್ಟ್ ಏನು ಗೊತ್ತಾ, ನಿಮಗೆ ಮೇನ್ ಮೇನ್ ರೋಡಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ, ಇಲ್ಲೆಲ್ಲ ನಿಲ್ಸೋದೇ ಇಲ್ಲ. ಇದು ವೋಂಟ್ ಇವು ಔಟ್ ಸೈಡಿಂದನೂ ಕಾಣಿಸಲ್ಲ ನಿಮಗೆ, ಆಯಿತಾ? You will think that you seen everything. For what joy you paying eight hundred baht? I don't understand it, ಆಯಿತಾ? ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಡ್ತಾರೆ. You want to take photos, video, ಈ ಥರ ನೋಡಿ, these are all flowers, ಆಯಿತಾ? You want to take photos, videos and all that. You want just rub yourself against this wall and go, ಆಯಿತಾ? You want peep in and see what is there, ಆಯಿತಾ? You want to see ಏನೋ ಇದು ಎಲಿಫೆಂಟ್ ಎಲ್ಲ ನೋಡಬೇಕು. ಇದೆಲ್ಲ ಬಸ್ ಬರೋದೇ ಇಲ್ಲ ನಿಮಗೆ, ಅದು ಬಸ್ಸು ಬರೋದೇ ಇಲ್ಲ ನಿಮಗೆ, ಆಯಿತಾ? One thing what I do discourage or dislike is ಈ ಥರ ಕ್ಯಾಪ್ಟಿವಲ್ಲಿ ಇಟ್ಕೊಳ್ಳೋದು wild animals is not right. ನಾನು ಯಾವತ್ತೂ ಅದಕ್ಕೋಸ್ಕರ ದುಡ್ಡು ಕೊಟ್ಬಿಟ್ಟು ಅಲ್ಲೆಲ್ಲ ಊಟಕ್ಕೆ ಅದಕ್ಕೆ ದುಡ್ಡು ಕೊಡ್ಬೋದು, I will not give, ಆಯಿತಾ? I don't encourage these people as such. I don't want encourage people to keep animals in captivity.
ಅಷ್ಟೊಂದಿದ್ರೆ ಅವ್ರನ್ನ ಜೈಲು ಹಾಕಿ ಸ್ವಾಮಿ. That is what I believe about it, ಆಯಿತಾ? You enjoy the scenes. Look at this. ನಮ್ಮ ಗಣೇಶ್ ಸಾಸ್, ಆಯಿತಾ? ನೋಡಿ, ಫೋಟೋ ಹೊಡ್ಕೊಳ್ಳೋಕೆ ಅದಕ್ಕೆ ಬೇರೆ ದುಡ್ಡು ಕೊಡ್ತಾನೆ. ಆ ಮಾವುತನ್ಗೆ ಹೋಗೋದು ದೊಡ್ಡದು. ನನಗೆ I don't like all that. Seriously, I will tell you, I don't like it. ಎಲ್ಲೇ ನೋಡಿ ನೀವು, ನಾನು ಟೈಗರ್ ಪಾರ್ಕ್ ಹೋದೆ, ನಾನು ಟೈಗರ್ ಜೊತೆಗೆ ದುಡ್ಡು ಕೊಟ್ಟು ಫೋಟೋ ಹೊಡ್ಸ್ಕೊಂಡಿಲ್ಲ ನಾನು. ನಾನು ಒಳಗೂ ಹೋಗಲಿಲ್ಲ ನಾನು, ಆಯಿತಾ? I don't want encourage my money. ನನ್ನ ಮನಿಯಿಂದ ಅವರು ಸ ಏನೋ ಅಥಾರಿಟಿ ಸರ್ವೈವ್ ಆಗೋಕ್ಕೆ I don't like it. This is the Iron Man statue ಅಂತ ಇಟ್ಕೊಂಡಿದ್ದಾರೆ. ಎಲ್ಲ ನಿಮಗೆ ಏನು ಎಲ್ಲ ಮ- ಕಲ್ಗಳೆಲ್ಲ ಮೇಲೆ ಇಟ್ಬಿಟ್ಟು they've done this, ಆಯಿತಾ? It's beautifully done. Let me tell you about how it is. Godzilla versus ನಮ್ಮ ಯಾವುದಿದು ಕಿಂಗ್ ಕಾಂಗು ಫೈಟ್ ಬೇರೆ ಮಾಡಿಬಿಟ್ಟಿದ್ದಾರೆ. ಆಮೇಲೆ this are all clay ಐಟಮ್ಸಲ್ಲಿ they've done this. It's so beautiful, ಆಯಿತಾ? ಇಲ್ಲಿ ನಿಮ್ಗೆ ಕಾಣುತ್ತಾ ಆರ್ಚ್ ಥರ? ಬರೀ ಆರ್ಚ್ ಅನ್ಕೊಂಡು ಹೋಗ್ಬಿಟ್ರೆ ಹೋಗ್ಬಿಡ್ತೀರಾ, ಆಯಿತಾ? ಬಟ್ ಪೇಷನ್ಸ್ ಆಗಿ ನೋಡಿದ್ರೆ ಇದೆಲ್ಲ ಏನು ಗೊತ್ತಾ? ಸ್ಮಾಲ್ ಪಾಟ್ ಥರ, ಕಪ್ ಥರ ಅದನ್ನ ಡಿಸೈನ್ ಮಾಡಿ they made it into one arch, yeah. ಇದನ್ನೆಲ್ಲ ಎಲ್ಲಿ ನೋಡ್ತೀರಾ? See, this is a clay item, ಆಯಿತಾ? They've kept it in such. ನೋಡಿ, ನಮ್ಮ ಗಂಡ್ ಗಾಂಧೀಜಿ ಪಾಲಿಸಿ, ಕೇಳಿಸ್ಕೊಂಡ್ಬೇಡ, ಮಾತಾಡಬೇಡ, ಆಮೇಲೆ ಏನೋ ಇನ್ನೊಂದೇನೋ ಐತಲ್ಲಪ್ಪ, ಕಣ್ಣು ನೋಡಬೇಡ ಅಂದ್ಬಿಟ್ಟು, ಆಯಿತಾ? <laughs> ದಟ್ ಪಾಲಿಸಿನೂ ಇಲ್ಲಿದೆ, ಆಯಿತಾ? ಡೈನೋಸರ್ಸ್ದೆಲ್ಲ ಮಾಡಿದ್ದಾರೆ. They have different different names for dinosaurs, ಆಯ್ತು ಆಯಿತಾ? ಸ್ಕೂಲಲ್ಲಿ ಹೋ ನೀವೆಲ್ಲ ನಾವೆಲ್ಲ ಹೋಗಿ ಜ್ಞಾಪಕ ಇಟ್ಕೊಂಡಿರಲ್ಲ, ಸೀರಿಯಸ್ ಆಗಿ ಓದಿರಲ್ಲ. ಇಲ್ಲಿ ಬಂದಾಗ when you see this, you will love you will love to start remembering things, ಆಯ್ತಾ? There's ಒಂದು ಟೆಂಪಲ್ here. ಆ ಟೆಂಪಲ್ ಮುಂದೆನೇ ಗಾರ್ಡನ್ ಏರಿಯಾ ಎಲ್ಲ ಮಾಡಿದ್ದಾರೆ. ಇದು everybody misses this if you're in the bus. If you're in the bus, you will miss this, ಆಯಿತಾ? ಸುಮ್ಮನೆ ಹೋಗ್ಬಿಟ್ಟು ಏನು ಗೊತ್ತಾ? I will show you. Bus ಎಲ್ಲ ಜುರ್ರ ಅಂತ ಹೋಗ್ತಾ ಇರುತ್ತೆ. What will you see? You want come in? ನೋಡಿ, ನಾನು ಹೋಗೋ ಜಾಗ ಇಲ್ಲ. Where are people? You tell me, why are people not there? But if you look at the ಕೌಂಟ್ರಲ್ಲಿ ಅಷ್ಟು ಜನ ಇದ್ದಾರೆ. ಬಂದವರು ಎಲ್ಲೋದ್ರು? ಬಂದವರು ಎಲ್ಲೋದ್ರು is a question mark. That is what it is, ಆಯ್ತಾ? This is what I didn't like about your authorities ಅವ್ರ the plan. They push you to take the bus. They push you to take the bus. You just enjoy. I'll tell you what what I'm feeling, ಆಯಿತಾ? I am feeling really hot. Hot ಅಂದರೆ ಹಾಟ್, ಆಯಿತಾ? ನಾನೊಂದು ಟೋಪಿ ಇಲ್ಲ, that's okay. But hot ಅಂದರೆ ಅದು ಡಿಸ್ಕ್ರೈಬ್ ಮಾಡೋಕ್ಕಾಗಲ್ಲ, but not as hot as ಉತ್ತರ ಪ್ರದೇಶದಲ್ಲಿ ನನಗೆ. It was like ನಾಲ್ಕು ಸೈಡು ಏನು ಗೊತ್ತು, ತಂದೂರ್ ಮೇಲೆ ಕೂತ್ಕೊಂಡಂಗಿತ್ತು ನನಗೆ, ಆಯಿತಾ? ಸೊ ಅಲ್ಲಿ ಇಲ್ಲಿ ಮೇಲ್ಗಡೆಯಿಂದ ನೋಡಿ, ಇದರೆಲ್ಲ ನೀವು ನಡ್ಕೊಂಡು ಹೋಗೋಕ್ಕೆ if you want shade and all ಇದೆಲ್ಲ ಮಾಡಿಬಿಟ್ಟಿದ್ದಾರೆ, ಆಯಿತಾ? ಅಲ್ಲಿ ನಮ್ಮ ಗಣೇಶ ಬೇರೆ ಇದ್ದಾರೆ. ಆಯ್ ನೋಡೋಣ ಗಣೇಶನ. <clears throat> So I want go my way my ಹೋಗ್ಬಿಟ್ಟು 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 I am getting an idea what is where where is. ಅದರಲ್ಲಿ ನಿಮಗೆ you get to see car collection ಯಾರ್. ಇದೆಲ್ಲ you will miss if you going by bus. ಇಲ್ಲ, ನೀವು ಬಸ್ ಬಿಟ್ಬಿಟ್ಟು ನಡಿಲೇಬೇಕು. ಮತ್ತೆ ಬಸ್ ಏನಕ್ಕೆ ತಗೊಂತೀರಾ? Look at this, all low, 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 ಆಯಿತಾ? ಕ್ಲಿಯರೆನ್ಸ್ ಕ್ಲಿಯರೆನ್ಸ್ ನೋಡಿ, ಆಯಿತಾ? Floor clearance it's so low. All racing cars, racing cars. ನನಗೆ ಈ ಕಾರ್, ಎಲ್ಲೋ ಕಾರ್ ತುಂಬ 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 ಇಷ್ಟ ಆಗೋಯ್ತು ನನಗೆ. Basically three wheeler, three wheel, ಆಯಿತಾ? ಎರಡು ಸೀಟು ಸೂಪರ್ಗಿದೆ. ಹೆಂಗಿದೆ ನೋಡಿ ಅದು ಕೂತ್ಕೊಳ್ಳೋ ಪೊಸಿಷನ್. ವಾವ್! ಅದಕ್ಕೆ ಸೈಲೆನ್ಸರ್ ತೋರಿಸ್ತೀನಿ ರೀ, ಹೆಂಗಿದೆ ಸೈಲೆನ್ಸರ್ ನೋಡಿ. ಅದು ಅದು ಆನ್ ಮಾಡ್ಕೊಂಡು ಹೋದ್ರಂತೂ ಫುಲ್ ಥೈಲ್ಯಾಂಡ್ ಎಲ್ಲ ನೋಡ್ಬಿಡ್ತೀವಿ. ಇದೂ ಚೆನ್ನಾಗಿದೆ ಈ ಕಾರು. ದಿನ ಒಂದೊಂದು ಕಾರ್ ತಗೊಂಡು ಸುತ್ತಬೇಕನ್ನಿಸ್ತಾ ಇದೆ ನನಗೆ. ಯಾವಾಗ ನಾನು ಅಷ್ಟು ಸಾವುಕಾರ ಆಗೋದು? ಸಾವುಕಾರ ಹಾಕಿ ಬಿಡಲ್ಲ ಜನಗಳು.
ಸಬ್ಸ್ಕ್ರೈಬ್ ಮಾಡಲ್ಲ ಜನಗಳು, ವೆರಿ ಬ್ಯಾಡ್ ಪೀಪಲ್. <laughs> ನಾನೊಬ್ಬನೇ ಥಮ್ಸ್ ಅಪ್ ಇಟ್ಕೊಳ್ಳೋದು. Look at this cars ಯಾರ್, ಆಯಿತಾ? ಕಾರ್ ಫೆನಾಟಿಕ್ಸ್ ಇರೋರು, they will be in a better position to explain all this, ಆಯಿತಾ? ಸೀರಿಯಸ್ಲಿ, ಇವು ಎಷ್ಟು ಡಿಫ್ರೆಂಟ್ ಕಾರ್ಸ್ ಎಷ್ಟೊಂದು ನಾನು ನೋಡಿದ್ದೀನಿ. ಪಯಣ ಕಾರ್ ಶೋರೂಮ್ ಅಂದ್ಬಿಟ್ಟು ಮೈಸೂರಲ್ಲಿ ನೋಡಿದ್ದೀನಿ, ಆಮೇಲೆ ಗೋವಾಲ್ಲಿ ನೋಡಿದ್ದೀನಿ, ಮಹಾರಾಷ್ಟ್ರಲ್ಲಿ ನೋಡಿದ್ದೀನಿ, ಒಡಿಸ್ಸಾಲ್ಲಿ ನೋಡಿದ್ದೀನಿ. ಅದು ಈ ಥರದ್ದು ನೋಡಿಲ್ಲಪ್ಪ ನಾನು. Look at this. This are all Formula three cars ಅನ್ಸುತ್ತೆ. ಫಾರ್ಮುಲಾ ಒನ್ ಅಲ್ಲ, Formula three cars. Neatly maintain. I don't know when they start the engines, ಆಯಿತಾ? Look at this Mercedes Benz, super. ಅದ್ರ ಪಕ್ಕದಲ್ಲಿ ನೋಡಿ ಬಿ ಎಮ್ ಡಬ್ಲ್ಯೂ. ಅದ್ರದ್ದು ಹುಡ್ ನೋಡಿ ಸ್ವಾಮಿ, ಎಷ್ಟು ಉದ್ದ ಇದೆ ಹುಡ್ಡು. ಹಂಗೆ ಈ ಥರ ಇಷ್ಟ ಕಲರ್ ಕಲರ್ ಮಾಡ್ಕೊಳ್ಬೇಕಂತ. ಅದು ನಮ್ಮ ಪೊಲೀಸವ್ರು ಇಟ್ಕೊಂಡು ಬಿಡ್ತಾರೆ, ಫೈನ್ ಹಾಕ್ಬಿಡ್ತಾರೆ, ಈಗ ಒರಿಜಿನಲ್ ಕಲರ್ ಇಲ್ಲ ಅಂದ್ಬಿಟ್ಟು. ಆ ನನ್ನ ಮಕ್ಕಳಿಗೆ ಬೇರೆ ಕೆಲಸ ಇಲ್ಲ. ಹ್ಞೂ ಆಯ್ತಾ? ದುಡ್ಡು ಮಾಡೋಕ್ಕೆ, ಬರೀ ದುಡ್ಡು ಮಾಡೋಕ್ಕೆ. ಅದೇನು ದುಡ್ಡು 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 ತೊ- ದುಡ್ಡು ಜೊತೆಗೆ ಹೊಟ್ಟೆನ ಬೆಳೆಸ್ಕೊಳ್ಳೋದು. Look at this cars ಯಾರ್. ಅದಕ್ಕೆ somehow I like to be outside the country, seriously ಅಂತ. ಪೀಸ್ ಆಫ್ ಮೈಂಡ್, ಪೀಸ್ ಪೀಸ್, ಆಯಿತಾ? ನಮ್ಮ ಇನ್ ನಮ್ಮ ಇಂಡಿಯಾದಲ್ಲಂತೂ ಪೀಸ್ ಪೀಸ್ ಮಾಡಿಬಿಡ್ತಾರೆ. ಓ, ನಂಗೆ ಈ ರೈಟ್ ಸೈಡ್ ಮೆಕ್ಲರನ್ ನನಗೆ ತುಂಬ ಇಷ್ಟ ಆಯಿತು, ಆಯಿತಾ? ಆ ಥರ ಕಾರ್ಲಿ ಕುತ್ಕೊಂಡು ಓಡಿಸ್ಕೊಂಡು ಹೋದರೆ, ಬಟ್ ಇದೆಲ್ಲ ಬಂಪರ್ ಗಿಂಪರ್ಲ್ಲ ಹೊಡೆದಾಗ್ಬಿಡುತ್ತೆ ಬಿಡಿ ಇಂಡಿಯಾದಲ್ಲಿ, ಆಯಿತಾ? ಇದು one good thing is they open the hood also to see how it is. Look at all this petrol pumps, ಆಯಿತಾ? ಪೆಟ್ರೋಲ್ ಹಾಕೋಕ್ಕೆ different different design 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 ಇದ್ದಿದ್ದು. ಅದನ್ನು ನಾನು ನೋಡಿಲ್ಲ ಇದೆಲ್ಲ ವಿಷಯಗಳು, ಆಯಿತಾ? ಗೊತ್ತಿರಲಿಲ್ಲ. I am seeing that also, so I was very happy, very happy. So ಮುಂದೆ ಬಂದಾಗ you will see this, okay? ನಮ್ಮ ಇನ್ಕಾರ್ನೇಷನ್ಸ್ ಆಫ್ ಬುದ್ಧ ಅದು. So it is you you will enjoy all this. Where are the people? You just tell me, where are the people? You see anybody there? ಯಾಕೆ ಅವ್ರಿಗೆಲ್ಲ ಇಲ್ಲಿ ಫೋಟೋ ಗೀಟೋ ಹೊಡ್ಕೊಳಕ್ಕೆ ಹುಚ್ಚಿರಲ್ಲ ಅನ್ಕೊಂಡಿದ್ದೀರಾ? They they can't come, that is a problem, ಆಯಿತಾ? And you can hire private, ಆ ಥರ ತೊಗೊಂಡು ಹೋಗ್ಬಿಡ್ಬೋದು ನೀವು. ಆ ತಗೊಂಡ್ರೆ ಪ್ರಾಬ್ಲಮ್ ಏನು ಗೊತ್ತಾ? You can't enter. See, they made structure ವುಡ್ಡಲ್ಲಿ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಅನಿಮಲ್ಸ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಇಟ್ಟಿದ್ದಾರೆ ನೋಡಿ. ಟಾರ್ಟೈಸ್ ನೋಡಿ, ಅಲ್ಲಿ ಕಾಣುತ್ತಾ ಬ್ಲ್ಯಾಕ್ ಕಲರ್ ಟಾರ್ಟೈಸು. ಎಲ್ಲ ಥರ ಅನಿಮಲ್ಸು ಅನಿಮಲ್ ಕಿಂಗ್ಡಮಲ್ಲಿ ಎಲ್ಲ ನಿಮ್ಗೆ ಬೇಕಾಗಿದ್ದೆಲ್ಲ ಇಲ್ಲೇ ಕಾಣಿಸುತ್ತೆ. ಅದು ನೋಡ್ಬೇಕಂದ್ರೆ ನೀವು ನಡ್ಕೊಂಡು ಹೋಗ್ಬೇಕು. ನೀವು ಗಾಡೀಲಿ ಹೋದರೆ ಎಲ್ಲ ಜಿಗಿ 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 ಅಂತ ಬಿಟ್ಬಿಡ್ತೀರ ಬಿಟ್ಬಿಡ್ತೀರ. ವರ್ತ್ ವರ್ತ್ ಡಾಗ ವರ್ತ್ ಹಾಗ ಅಂತಾರೆ, ಆಯಿತಾ? ನಮ್ಮ ಡ್ಯಾಲ್ಮೇಷನ್ಸ್ ನೋಡಿ, ಯು ಸಿ, ಆಯಿತಾ? It's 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 nice to even name them. It's very nice to even name them. And ಆಯಿತಾ, ಸ್ಮಾಲ್ ಸ್ಮಾಲ್ ಜಾಗದಲ್ಲಿ ಹೋಗೋದು ನೋಡೋದೆಲ್ಲ, ಆಯಿತಾ? ಇದೇನೋ ಒಂದು ಒಂದು ಲಿಸರ್ಡ್ ಇದೆ ಗೊತ್ತಾ? ಗೀ ಅಂತದ ಗೊತ್ತಾ? ಅದು I don't know the name. ಅದು ಸೊ ಬರ್ತಲ್ಲ ಜರ್ರ ಅಂತ, ಲಾಮ, ನಮ್ಮದು ಲಾಮ, ಆಯಿತಾ? So they put the names all. ಇದೆಲ್ಲ ಹಾಕಿದ್ರೆ for what what purpose? The creator has made the idea that everybody should see this ಅಂತ. But the people over period of time, what have they done is ತಲೆ ಕೆಚ್ಕೊಳ್ಳೋತಾರಲ್ಲ, ಅದೇ ಥರ ಇವು ಮಾಡಿದ್ದಾರೆ. ಏನಂದರೆ ದಟ್ ನೋಡಿ, ಬಸ್ಸಲ್ಲಿ ಹಂಗೆ ಹೋಗ್ಬಿಡೋದು. ನಾನು ನಡ್ಕೊಂಡೆಲ್ಲ ನೋಡ್ಕೊಂಡು ಅವ್ರು ಹೊರ್ಟೋಗ್ಬಿಟ್ರು ಅಷ್ಟೇ, that's it.
That's it. ಅವ್ರೆಲ್ಲ ಅನ್ಕೊಳ್ತಾರೆ, ಇವ್ ನನ್ನ ಮಗ ಬಡವ, ಇನ್ನೂರು ಇನ್ನೂರು ಬಾಟ್ ಕೊಡೋಕ್ಕಾಗಿಲ್ಲ ಅವ್ನ ಕೈಲಿ ಅನ್ಕೊಳ್ತಾರೆ. But what they realise that what am I gaining, ಆಯ್ತಾ? ಆಮೇಲೆ ಏನು ಮಾಡಿದ್ದಾರೆ, ಇನ್ನು ಮುಂದೆ ರೋಡಲ್ಲೂ ಮಾರ್ಕ್ಸ್ ಹಾಕ್ಬಿಟ್ಟಿದ್ದಾರೆ, marking that you can enter privately. Then what is why I bought ticket ಅಂತ I don't understand. Why I even came to this place and if you don't want me to go inside, you want me to go using only the bus ಅಂದರೆ ವಾಟ್ಸ್ ಅ ಪಾಯಿಂಟ್? ನೋಡಿ, ಇದೆಲ್ಲ ಮಾಡಿಟ್ಟಿದ್ದಾರೆ. ಇಲ್ಲಿ ಇಲ್ಲೂ ನೋಡಿ, ಒಬ್ಬ ನಾನಿದ್ದಾನ, ನರಪಿಲ್ಲ ಇಲ್ಲ. ಇಲ್ಲಿಂದ ನನಗೆ ಕಾಣಿಸ್ತು, ಬಟ್ ಅದು ನೋಡಿ ಬಸ್ ಹೊಟ್ಟೋಯ್ತು, ಕಾಣುತ್ತಾ? ಅಲ್ಲಿ ಕಾಣುತ್ತಾ ಬಸ್ಸು? ಅಷ್ಟೇ. ಅವರೆಲ್ಲ ಎಷ್ಟು ಹುಡ್ಕೊಳ್ಳಲ್ಲ. ನಾನು ಬೈ ಚಾನ್ಸ್ ನಾನು ವಿಡಿಯೋ ನೋಡಿದ್ರೆ, ಅಯ್ಯೋ ಇದೆಲ್ಲ ಇತ್ತಾ, ಇದ್ರ ಹಿಂದೆನೇ ಡೈನೋಸರ್ ಪಾರ್ಕು ನನಗೆ ಕಾಣಿಸ್ತಾ ಇದೆ, ಏನಕ್ಕೆ ಅದು ಶೂಟ್ ಮಾಡಲಿಲ್ಲ ನನಗೆ ಗೊತ್ತಿಲ್ಲ ನಾನು. ಬಟ್ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ, ಆಯಿತಾ? ಮೇನ್ ತ್ರೀ ಅಟ್ರ ಅಲ್ಲಿ ಕಾಣ್ತಾ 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 ಲೆಫ್ಟಲ್ಲಿ ರಿವೈಂಡ್ ಮಾಡಿ ಡೈನೋಸರ್ ಪಾರ್ಕು, ಆಯಿತಾ? ಸೊ it's beautiful ಯಾರ್, ನಿಜವಾಗ್ಲೂ beautiful. But why people think small and cheap, I don't understand it. That mentality, why they why they come, ಆಯಿತಾ? So really whoever has come and gone in to this place, ನಾನು ಹುಡುಕ್ತಾ ಇದ್ದೀನಿ ಹೆಂಗೆ ಹೋಗೋದು ಒಳಗೆ, ಹೆಂಗೆ ಹೋಗೋದು ಒಳಗೆ ಈ ಜಾಗಕ್ಕೆ ಅಂದ್ಬಿಟ್ಟು, ಆಯಿತಾ? ಸೆಷಲ್ ಸೆಷಲ್ಸ್ ಅಂತೆ ಅದು ಜಾಗ. So I'm trying to wonder how to go there, how to go inside, because I saw some monuments ಇಲ್ಲಿ. What is it ಅಂತ ಬಂದುಬಿಟ್ಟೆ. ಬಂದುಬಿಟ್ಟ ಮೇಲೆ ಇಲ್ಲಿ ತೋರಿಸ್ತೀನಿ ನಿಮಗೆ. ಸಿ, ಆಯಿತಾ? I'm taking a shot ಇಲ್ಲಿ. I decide, you will not believe, I decide that I will spend lot of time here. Heat ಇದ್ರೂ ಪರವಾಗಿಲ್ಲ, I don't care about it. ಒಳಗೋಗಿ ಏನಿದೆ ಅಂತ ನೋಡೋಣ ಅಂತ ಹೋಗಿಬಿಟ್ಟೆ. ನೋಡಿದೆ, ಅಲ್ಲಿಂದ ನೋಡಿದ್ರೆ what I can see, I will show you. ಹತ್ತದು ಇಳಿದು, ಹತ್ತದು ಇಳಿದು, that is not a problem. ಓ, ಇಲ್ಲೊಂದು ಟವರ್ ಇದೆ, ಓಕೆ ಅಂತ ಆಚೆ ಬಂದೆ. ಬಂದ್ಬಿಟ್ಟು I realise that I think I can take great shots, ಆಯಿತಾ? ನನಗೆ ಹಿಂದೆ ಮುಂದೆ ತಿರುಗಿದಾಗ ಗ್ರೇಟ್ ಶಾಟ್ ಸಿಗುತ್ತೆ ಅಂತ ಏನು ಮಾಡಿದೆ, ಕ್ಯಾಮ್ರಾ ಇಟ್ಬಿಟ್ಟು ವಾಪಸ್ ಓಡೋದೆ. ಹತ್ತೋದು, ಹತ್ಕೊಂಡು ಹೋಗೋದು, ಮತ್ತೆ ಬರೋದು, ಕ್ಯಾಮ್ರಾ ಆನ್ ಮಾಡೋದು, ಮತ್ತೆ ಇಳ್ಕೊಂಡು ಬರೋದು, ಆಯಿತಾ? ಮತ್ತೆ ಕ್ಯಾಮ್ರಾ ಇಡೋದು, ಇಟ್ಕೊಂಡು ಓಡೋದು, ಆಯಿತಾ? ಈ ಶಾಟ್ ಬೇಕಾಗಿತ್ತು. ಮೂರು ಸಲ ತಗೊಂಡೆ ಬಂದಿರಲಿಲ್ಲ, ಮತ್ತೆ ಓಡೋಗೋದು. So it is not about effort. Effort I will put, that's not a problem. See, ಒಂದು ಜಾಗಕ್ಕೆ ನಾನು ಫೋರ್ ಶಾಟ್ಸ್ ತಗೊಂಡಿದ್ದೀನಿ. ನಿಮ್ಗೆ ತಾರ ತೋರಿಸ್ತಾ ಇರೋದು ಫೋರ್. ಸಿ, ಬಸ್ ನೋಡಿ ಒಟ್ಟಾಯ್ತು, ಕಾಣ್ತಾ, ಆಯಿತಾ? ಸೊ ನಿಮ್ಗೆ ತೋರಿಸ್ತಾ ಇರೋದು four, I took ten shots, ಆಯಿತಾ? Because I love what I'm doing. Seriously, I'm telling you, I don't want just to go see, put in attendance. It's not like going to school and putting attendance ಯಾರ್, ಆಯ್ತಾ? ಇಷ್ಟು ದಿವಸ ಬಂದೆ ನನಗೆ ಇದು ಕೊಟ್ಬಿಡಿ ಅಂತ. You see this, how bus ನೋಡಿ ಉಲ್ಟಾಗ್ತದೆ. Do you realise that? That's an effort, ಆಯ್ತಾ? ಇನ್ನೊಂದು ಶಾಟ್ ತಗೊಂತಾ ಇದ್ದೀನಿ. I am doing different different things. I am going backwards. ಆ ಶಾಟ್ನ you will appreciate how did the bus go back and I am coming forward. That is what it is. See, ಹೇಳ್ದ ಆ ಶಾಟ್ ಅಲ್ಲಿಂದ ತೋರಿಸ್ದ. ಈ ಇವಾಗ ಇಲ್ಲಿ ಹತ್ರ ಬಂದು ಇನ್ನೊಂದು ಶಾಟ್. ಇವಾಗ ನೋಡಿ, ಈ ಶಾಟ್ ನೋಡಿ. ಈ ಶಾಟ್ ಎಲ್ಲ people would have love to do this, but where they will see there is something like this between the trees. ಇದು ಕಾಯ್ತಾ ಕೂತ್ಕೊಂಡಿದೆ ನೋಡಿ, from top up down pushing it, all this.
You get it, you get it. See, ಇಲ್ಲೆಲ್ಲ you you can walk, that's why they made it, but they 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 put boards. I will show you. ಹೋಗ್ಬೇಡ, you can't go, you can't go ಅಂತ ಬರೆದ್ಬಿಟ್ಟಿದ್ದಾರೆ. That is that is that's very hurting, very hurting, ಆಯಿತಾ? ಸೊ ಇಲ್ಲಿ ಕ್ಯಾಕ್ಟಸ್ ಗಾರ್ಡನ್ ಆ್ಯಂಡ್ ಆಲ್. ನನಗೆ ಗೊತ್ತಿಲ್ಲ ಇಲ್ಲಿ ಹೋಗಬಾರ್ದು ಅಂತ. ಆಮೇಲೆ ಹೇಳ್ತಾನೆ ಅವನು ಹೋಗಬಾರ್ದು ಅಂದ್ಬಿಟ್ಟು. ಏನು ಮಾಡ್ತೀನಪ್ಪ ಸ್ವಾಮಿ, ಕ್ಯಾಕ್ಟಸ್ ಅದ್ರ ಮುಟ್ಟಕ್ಕಾಗತ್ತಾ, ಹಾಳು ಮಾಡೋಕ್ಕಾಗತ್ತಾ? What will I do? ಆಯಿತಾ? It is ಎಲ್ಲ ಸ್ವಲ್ಪ ಸೆನ್ಸ್ ಇರೋರೇ ಬರೋದು. This are all cactus only, different different colours you see. No, it it is not flowers ಅಲ್ಲ, it is all cactus only, all cactus. ನನಗೆ ಇಷ್ಟು ಶೇಪ್ಸ್ ಇದಾವ, ಈ ಥರ ಇದಾವ ಅಂತ ನನಗೆ ಗೊತ್ತಿಲ್ಲ ಅಪ್ಪ. And what do they do with this cactus also I don't I might have to do some Google homework ಅನಿಸ್ತಾ ಇದೆ ನನಗೆ, ಆಯಿತಾ? Because ಇಷ್ಟೊಂದು ಬೆಳೀತಾರಂದರೆ there should be some reason. ಅದ್ರಿಂದ ನೋಡಿ, ಬಸ್ಸು ಅಲ್ಲಿ ಹೊಟ್ಟೋಯ್ತು ಕಾಣುತ್ತಾ? ಬಸ್ಸು ಹಂಗೇ ಕರ್ಕೊಂಡು ಹೋಯ್ತಾನೆ, ಏನು ನಿಲ್ಸೋದೇ ಇಲ್ಲ. ಮತ್ತು ಏನು ಅಥವಾ ಏನು ಏನಂತ ಕಲಿತಾನೆ ಮನುಷ್ಯ? ಆ ಡ್ರೈವರ್ ಹೇಳ್ಕೊಡ್ತಾನ? He's just driver. What will the driver tell the people? What knowledge? See, private bus ಹೋಗ್ಬೋದಲ್ಲಿ, ನಾವು ಹೋಗಂಗಿಲ್ಲ. What logic, yeah? What logic? That is that is what I didn't really like about uh, these people as such. I'm willing to walk. I'm willing to walk. I'm willing to explore. I will tell you what is the best thing that you know that I saw and people traveling by bus. ಅವ್ರು ಕಾಣಿಸಲ್ಲ ನೋಡಿ, ಬಸ್ ಹಿಂಗೆ ಹೊಟ್ಟೋಯ್ತಾ. ಇದು ರೈಟ್ ಸೈಡ್ ನಿಮಗೆ ಟಾಪ್ ವ್ಯೂ ಇಂದ ನಿಮಗೆ ಡೈನೋಸರ್ ಪಾರ್ಕ್ ಕಾಣುತ್ತೆ. ನಿಲ್ಸಲ್ಲ ಬಸ್ಸು, ಬಸ್ಸು ನಿಲ್ಸಲ್ಲ. ನಾನು ನಡ್ಕೊಂಡು ಶೂಟ್ ಮಾಡ್ಕೊಂಡು ಹೋಗ್ತಿದ್ದೇನೆ. I don't care, I just don't damn care. ಅಲ್ಲೆಲ್ಲ ಬೋರ್ಡ್ ಇರಲಿಲ್ಲ that you can't go ಅಂತ. I walked. So ಇದೆಲ್ಲ ಏನೋ ನಮ್ಮ ಶಿಲಾಬಾಲಿಕೆಗಳೆಲ್ಲ ಇದೆ ನಮ್ಮ ಇಂಡಿಯನ್ ಸ್ಟೈಲಲ್ಲಿ. Look at this, ನಮ್ಮ ಶಿವ ಮತ್ತು ಪಾರ್ವತಿ ಅದೆಲ್ಲ ನೋಡಿ. ಇದು ಟಾಪ್ ವ್ಯೂ. ಇಲ್ಲಿಂದ you can see beautiful. ನಾನು ಆಮೇಲೆ ನನ್ನ ಹೋಟೆಲ್ ರೂಮ್ ಬಂದಾಗ ಎಡಿಟಿಂಗಲ್ಲಿ I see that footage ಸರಿ ತಗೊಂಡಿಲ್ಲ ಅಂತ ಬೇಜಾರಾಗೋಯ್ತು. ಫುಟೇಜ್ ಚೆನ್ನಾಗೇ ಬಂತು, ಬಟ್ ಅದು ಝೂಮ್ ಆಗಲ್ಲ. ನಾನು ಮೊಬೈಲಲ್ಲಿ ಒಂದು ಎರಡು ಮೂರು ಶಾಟ್ ತಗೊಳ್ಬೇಕಾಯಿತು, ಬಟ್ ತಲೆ ಬಿಸಿ ಆಗಿಬಿಟ್ಟಿತ್ತು because of all that things. ಬಿಸಿ ಆಗಿಬಿಟ್ಟು ನನಗೆ ನನಗೆ ಆ್ಯಂಡ್ ಪ್ಲಸ್ ನಂದು ಕ್ಯಾಮ್ರಾ ಬ್ಯಾಟ್ರೀಸ್ ಎಲ್ಲ ಫುಲ್ ಹೀಟ್ ಆಗ್ತಿತ್ತು, ಅಷ್ಟು ಹೀಟ್ ಇದೆ ಇಲ್ಲಿ, ಆಯಿತಾ? So I was feeling bad that ಆ ಶಾಟ್ ತಗೊಂಡಿಲ್ವಲ್ಲ ಅಂದ್ಬಿಟ್ಟು. ಅಂದರೆ ಸಾವಿರದ ಐನೂರು ರೂಪಾಯಿ ಕೊಟ್ಬಿಟ್ಟು ಮತ್ತೆ ಹೋಗ್ಬೇಕು, ಪ್ಲಸ್ ಸಾವಿರ ರೂಪಾಯಿ ಟ್ಯಾಕ್ಸಿ ಕೊಡಬೇಕು ಅಪ್ ಆ್ಯಂಡ್ ಡೌನ್ಗೆ. ಯಾವಾಗಲೇ ಯಾವನ ಕೊಡ್ತಾನೆ ಇವ್ರಿಗೆ ಅಂದ್ಬಿಟ್ಟು I decide. So I am telling you, when you go the top view ಇಂದ ಮಾತ್ರ ದಯವಿಟ್ಟು ನೋಡಿ. It is beautiful. You will want to take lot of shots. ತಗೊಂಡೆ, ಒಂದೇ ಮಿಸ್ಟೇಕ್ ಏನಂದರೆ ಫೋನಿಂದ ತಗೊಳ್ಬೇಕಾಯ್ತು. But look at this dinosaur park ನೋಡಿ, ಅಲ್ಲಿ ಬಸ್ಸೆಲ್ಲ ಹೋಗುತ್ತೆ ಕಾಣುತ್ತಾ? ಇಲ್ಲೂ ಹೋಯ್ತು ಬಸ್ಸು, ಬಟ್ ನಿಲ್ಸಲ್ಲ. Why do they do this? You want you want it to improve, you want business to happen, but if you do this to public, why why in the if they hear about what I'm saying, they will not come. They will question, they should question, ಆಯ್ತಾ? ಇಲ್ಲೆಲ್ಲ ಬಂದ್ಬಿಟ್ಟು ಫೋಟೋ ಎಲ್ಲ ಹೊಡ್ಕೊಬೋದು, but even where the public is the question when they don't stop.
ಎಷ್ಟು ಡೈನೋಸರ್ಸ್ ಇಟ್ಟಿದ್ದಾರೆ ಅಂದರೆ, just imagine if these were all alive. ಇತ್ತು ಒಂದು ಕಾಲದಲ್ಲಿ, ಎಷ್ಟು ಮಿಲಿಯನ್ ಇಯರ್ಸಿಗೋ ಏನೋ ಇತ್ತು, ಆಯಿತಾ? ಹಂಗೆಲ್ಲ ನಮ್ಮ ಮುಂದೆ ಹಿಂಗೆ ಓಡೋಗ್ಬಿಟ್ರೆ, ಓಡ್ ಬಂದ್ಬಿಟ್ರೆ ಏನು ಕತೆ, ಏನು ಕತೆ? ಯೋಚನೆ ಮಾಡಿ, ಆಯಿತಾ? It's not reading in the books, it's actually coming down and seeing that. That makes a whole lot of difference, such whole lot of difference, ಅಲ್ವಾ? ಅನ್ಸಲ್ವಾ? ಅದಕ್ಕೆ I am telling you, you should follow, because ನಿನ್ನೆ ನನ್ನ ಒಂದು ಫ್ರೆಂಡು, ಅಂದರೆ ಲೆವೆಂತ್ ಆಫ್ ಏಪ್ರಿಲ್ಗೆ she left to Europe, ಆಯಿತಾ? Fifteen day trip, nine country she will see and come ಅಂತೆ. ಫಿಫ್ಟೀನ್ ಡೇಸಲ್ಲಿ ನೈನ್, ಫಿಫ್ಟೀನ್ ಡೇಸಲ್ಲಿ ನೈನ್ ಕಂಟ್ರಿಯಾ? ನನಗೆ ಹನ್ನೆರಡು ದಿವಸ ಆಯಿತು, ಪಟಾಯಲ್ಲಿ ಇನ್ನು ಪಟಾಯನೇ ಮುಗಿಸಿಲ್ಲ ನಾನು. ಅವಳು ಹೇಳ್ತಾಳೆಲ್ಲ, you you know she says that you will explore everything. Yes, I want explore. I don't want see Pattaya beach and get out, Bangkok Siam Mall, get out. That's not what I want. I want to see everything, see the crocodile, see everything ಅಂತ, see small small things like that. ಅದು ಆರ್ಚ್ ತೋರಿಸ್ತಾ ಇಲ್ಲ. I want see, I want enjoy everything. For what joy have come? Not to prove it in to prove to myself that I have enjoyed, ಅಲ್ವಾ? ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ವರೆ ಸ್ಟೇ ಸ್ಟೇ ಹೆಲ್ದಿ. ನಮ್ಮ ಗಣೇಶನ್ಗೊಂದು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು, he might bless you, ಆಯಿತಾ? Because my gods are blessing me to go around, to enjoy and see things. Stay safe till then. ಬರಲಾ?